ಗುರುದೇವ್, ಆಯ್ಕೆ ನಿಮ್ಮದು, ಹರಸುವುದು ಆಶೀರ್ವಾದ ನಮ್ಮದು ಎಂದು ನೀವು ಹೇಳುತ್ತೀರಿ. ಆದರೆ ನಾನು ಸರಿಯಾದ ಆಯ್ಕೆ ಮಾಡಿದ್ದೀನಾ ಎನ್ನುವುದು ಹೇಗೆ ತಿಳಿಯುತ್ತದೆ?
ಸಮಯ ಹೇಳ್ತದೆ ಅದನ್ನು. ನೋಡಿ, ನೀವು ನಾವು ಯಾವುದೇ ಏನೇ ಆಯ್ಕೆ ಮಾಡಿದ್ರೂ ಅದು ಬೇವು ಬೆಲ್ಲ ಬೆರೆತಿದ್ದ ಹಾಗೆ ಇರ್ತದಪ್ಪ. ಈ ಪ್ರಪಂಚದಲ್ಲಿ ಯಾವುದು ಬರೀ ಬೇವು ಇರಲ್ಲ, ಬರೀ ಬೆಲ್ಲವೂ ಇರಲ್ಲ, ಎರಡು ಬೆರೆತಿರ್ತದೆ. ಕೆಲವು ಕಹಿ, ಕೆಲವು ಸಿಹಿ. ಜೀವನವನ್ನು ಮುಂದೆ ನಡ್ಕೋತಾ ಹೋಗ್ಬೇಕು. ನೋಡ್ತಿದ್ದ ಹಾಗೆ ನೋಡಿ, ಸಮಯ ಕಳೆದು ಹೋಗ್ತಾ ಇದೆ, ದಿನ ಕಳೀತಾ ಇದೆ, ವಯಸ್ಸು ಬೆಳೀತಾ ಇದೆ, ಜೀವನ ಅಂತ್ಯಕ್ಕೆ ಬರ್ತಾ ಇದೆ. ಆದ್ದರಿಂದ ಸುಮ್ಮನೆ ಕೂತ್ಕೊಂಡು ವಿಶ್ಲೇಷಣೆ ಮಾಡೋದು, ಅದು ಅದು ಸರಿ ಮಾಡೋದನ್ನ ನಾನು ಇಂಜಿನಿಯರಿಂಗ್ ಹೋಗಬೇಕಿತ್ತು, ಡಾಕ್ಟ್ರನ್ನ ಯಾತಕ್ಕೆ ಸ ಓದಿದೆ ನಾನು ಅಂತ ಕೂತ್ಕೊಂಡು ವಿಷಾದ ಮಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ಗೊತ್ತಾಯ್ತಲ್ಲ? ವಿಷಾದವನ್ನು ಬಿಟ್ಟು ಮೇಲೆ ನಡೀರಿ.
ಗುರುದೇವ್, ಶರೀರದ ವಿವಿಧ ಭಾಗಗಳು ಸೂಕ್ಷ್ಮ ದೇವತೆಗಳಿಗೆ ಹೇಗೆ ಸಂಪರ್ಕ ಹೊಂದಿದೆ ಎಂದು ತಿಳಿಸುವಿರಾ?
ಸೂಕ್ಷ್ಮ ತರಂಗಗಳು ನಮ್ಮ ಸೂಕ್ಷ್ಮ ಶರೀರದ ಅಂಗ. ಆ ಸೂಕ್ಷ್ಮ ತರಂಗಗಳೇ ಸೂಕ್ಷ್ಮ ದೇವತೆಗಳು. ಹ್ಮ್ ಹಾಗೆ ನೋಡಿ, ಒಂದು ಒಂದೇ ಒಂದು ವೀರ್ಯಾಣು ರಜಕಣದಿಂದ ನಮ್ಮ ಶರೀರ ಉಂಟಾಗತ್ತೆ. ಆ ಶರೀರ, ಆ ಮಾಂಸಪಿಂಡ ಒಂದು ಕಡೆ ಕೂದಲನ್ನು, ಒಂದು ಕಡೆ ಕಣ್ಣನ್ನು, ಒಂದು ಕಡೆ ಕಿವಿಯನ್ನು, ಒಂದು ಕಡೆ ಚರ್ಮವನ್ನು, ಅದರಲ್ಲಿ ಒಂದು ಕಡೆ ಉಗುರನ್ನು ಹೇಗೆ ಸೃಷ್ಟಿ ಮಾಡಿಸ್ತದೆ. ಆ ಬೇರೆ ಬೇರೆ ತರಹದ ವಿನ್ಯಾಸವನ್ನು ಕಲ್ಪಿಸಿರ್ತಕ್ಕಂಥ ನಮ್ಮ ಶರೀರ ಅದ್ಭುತವಾದದ್ದು. ಅದಕ್ಕೆ ಈ ಶರೀರವನ್ನು ಬೇರೆ ಬೇರೆ ತರಂಗಗಳು ಯಾವುದಿದೆ ಅದನ್ನು ಆ ಎಲ್ಲ ತರಂಗಗಳನ್ನ ಒಟ್ಟು ಸೇರಿ ಅದಕ್ಕೆ ಜೀವನ ಅಂತೀವಿ. ಆ ತರಂಗಗಳಿಗೆಲ್ಲ ದೇವತೆಗಳ ಹೆಸರಿದೆ. ಹೇಗೆ ಸೂರ್ಯನ ಕಿರಣದಲ್ಲಿ ಏಳು ಬಣ್ಣ ಇದೆ, ಆ ಒಂದೊಂದು ಬಣ್ಣ ಒಂದೊಂದು ದೇವತೆ ಅಂತ ತಿಳ್ಕೊಳ್ಳಿ. ಒಬ್ಬನೇ ಪರಮಾತ್ಮ, ಮಿಕ್ಕಿದ್ದೆಲ್ಲ ಇವು ಆ ಬಣ್ಣಗಳೆಲ್ಲ ದೇವತೆಗಳು. ಹಾಗೆ ನಮ್ಮ ಶರೀರದಲ್ಲೂ ಸಹ ಕಣ್ಣಲ್ಲಿ, ಕಿವಿಯಲ್ಲಿ, ಮೂಗು, ಈ ಇಡೀ ಶರೀರದ ರಚನೆ ಇದೆಯಲ್ಲ, ವಿನ್ಯಾಸ, ಇದು ದೇವತಾ ಸ್ವರೂಪವಾಗಿದೆ. ಹಾಂ,
ಗುರುಜಿ, ನನಗೆ ನನ್ನ ಗುರಿಯತ್ತ ಬಹಳ ಆಸಕ್ತಿ ಇದೆ. ಆದರೆ ಅದನ್ನು ಪಡೆಯಲು ಕಾರ್ಯಪ್ರವೃತ್ತನಾದಾಗ ಬಹಳ ಗೊಂದಲಗೊಂಡು ನಿರಾಶೆಗೊಳ್ಳುತ್ತೇನೆ. ಇದನ್ನು ಹೇಗೆ ನಿಭಾಯಿಸಲಿ?
ಧೈರ್ಯದಿಂದ ಮುನ್ನುಗ್ಗಿರಿ, ಏನು ಯೋಚನೆ ಮಾಡಬೇಡಿ. ಒಂದು ಕೆಲಸ ಹಿಡಿದ್ರೆ ಅದರಲ್ಲಿ ಕೆಲವು ಎಡರು ತೊಡರು ಬರ್ತಿರ್ತದೆ, ಅದನ್ನೆಲ್ಲ ದಾಟಿ ಮುಂದೆ ಲಕ್ಷ್ಯದಲ್ಲಿ ಗುರಿ ಇಟ್ಕೊಂಡ್ರೆ ಮುಂದೆ ಹೋಗೋದು. ಹ್ಞೂ
ಗುರುದೇವ್, ನನಗೆ ಗುರುಗಳೊಂದಿಗೆ ಸಂಪರ್ಕದ ದೃಢ ಅನುಭವವಿದ್ದರೆ ಆಗಲೂ ನಾನು ದೇವಸ್ಥಾನಗಳಿಗೆ ಹೋಗುವುದು ಅವಶ್ಯವಿದೆ.
ಏನು ಬೇಕಿಲ್ಲ, ಧ್ಯಾನ ಮಾಡಿದ್ರೂ ಸಾಕಾಗ್ತದೆ. ಆದರೆ ಆಗಾಗ ಹೋಗೋದ್ರಲ್ಲೂ ಏನು ತಪ್ಪಿಲ್ಲ. ಯಾವಾಗಲೂ ಒಂದು ಆಗಾಗ ಮಧ್ಯದಲ್ಲಿ ಹೋಗ್ತಾ ಇರಬೇಕು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರಬೇಕು. ಹಾಗೆ ಮಾಡೋದ್ರಿಂದ ಸ್ವಲ್ಪ ಅವರುಗಳಿಗೂ ಒಂದು ಸಂಸ್ಕಾರ ಬರ್ತದೆ. ಅದೇ ಇಲ್ದಿದ್ರೆ ಎಲ್ಲ ದೇವರು ಅಲ್ಲಿದ್ದಾನೆ ಇಲ್ಲಿದ್ದಾನೆ ಅಂತ ಅಲಿಬೇಕಾಗಿಲ್ಲ. ಎಲ್ಲ ದೇವಸ್ಥಾನಕ್ಕೆಲ್ಲೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಕೂತಲ್ಲೇ ಕರದಲ್ಲೇ ಎಲ್ಲ ದೇವರು ಅಲ್ಲೇ ಬರ್ತಾರೆ.
ಗುರುಜಿ, ಧ್ಯಾನ ಮಾಡುವಾಗ ಬಹಳ ಆಲೋಚನೆಗಳು ಬರುತ್ತವೆ. ಅದನ್ನು ದಾಟುವ ಬಗೆ ಹೇಗೆ?
ಪ್ರಾಣಾಯಾಮ ಪ್ರಾಣಾಯಾಮ ಮತ್ತು ಧ್ಯಾನವೇ. ಭೂಮಿಯಲ್ಲಿ ಎಡಬಿದ್ದವನಿಗೆ ಭೂಮಿನೇ ಆಸರೆ ಆಗಿರೋ ಹಾಗೆ ಧ್ಯಾನದಲ್ಲಿ ಅಡಚಣೆ ಬರೋದಕ್ಕೆ ಧ್ಯಾನವೇ ಆಸರೆ, ಪ್ರಾಣಾಯಾಮವೇ ಆಸರೆ ಅದಕ್ಕೆ.
ಗುರುದೇವ್, ಅನಾರೋಗ್ಯದಿಂದ ಶರೀರ ದುರ್ಬಲವಾದಾಗ ಧ್ಯಾನ ಹೇಗೆ ಮಾಡುವುದು ತಿಳಿಯದಾಗಿದೆ.
ನೀವೇನು ಯೋಚನೆ ಮಾಡಬೇಡ, ಮೊದಲು ಆರೋಗ್ಯವನ್ನು ಸರಿ ಮಾಡ್ಕೋಬೇಕು. ಯೋಗ ನಿದ್ರೆ ಮಾಡಿ, ನಿಮ್ಮ ಕೈಲಾದಷ್ಟು ಏನು ಮಾಡೋಕ್ಕೆ ಆಸನ ಯಾವ್ದು ಮಾಡೋಕ್ಕಾಗುತ್ತೋ ಅದು ಮಾಡಿ. ಔಷಧಿಯಿಂದ ಶರೀರವನ್ನು ಸರಿ ಮಾಡ್ಕೊಳ್ಳಿ. ಎಲ್ಲವೂ ಬರೀ ಧ್ಯಾನದಿಂದಾನೇ ಆಗತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಧ್ಯಾನದ ಜೊತೆಗೆ ಔಷಧಿಯೂ ಬೇಕಾಗ್ತದೆ.
ಗುರುಗಳೇ
ಅದಕ್ಕೆ ನಮ್ಮ ಹಿಂದಿನ ಋಷಿ ಮುನಿಗಳು ಧ್ಯಾನಿಗಳಾಗಿದ್ದರೂ ಸಹ ಅವರಿಗೆ ಔಷಧಿಯ ಜ್ಞಾನವೂ ಅವರಲ್ಲಿತ್ತು.
ಗುರುಗಳೇ ತಾವು ಯಾವಾಗಲೂ ಹೇಳುತ್ತೀರಿ, ನಮಗೆ ಆಯ್ಕೆ ಮಾಡುವಾಗ ಗೊಂದಲವಿದ್ದಲ್ಲಿ ಕ್ಷಣಿಕ ಸುಖ ಅಥವಾ ಅಲ್ಪಕಾಲ ಸುಖ ಕೊಡುವುದನ್ನು ಬಿಟ್ಟು ದೀರ್ಘಕಾಲ ನಮಗೆ ಸುಖಕರವಾದದ್ದನ್ನು ಆಯ್ದುಕೊಳ್ಳಿ ಎಂದು. ಈ ಆಯ್ಕೆ ಮಾಡುವುದೇ ನನಗೆ ಒಂದು ಗೊಂದಲವಾಗಿದೆ. ದಯವಿಟ್ಟು ನನಗೆ ಅದಕ್ಕೆ ತಿಳಿಸಿ.
ಹಾಗಿದ್ರೆ ಏನಿಲ್ಲ, ತಲೆದಿಂಬು ತೆಗೆದುಕೊಂಡು ಹೋಗಿ ನಿಧಾನ ಚಾಪೆ ಹಾಕಿ ಮಲಗಿ ನಿದ್ದೆ ಮಾಡಿರಿ. ಚೈನಾದಲ್ಲಿ ಒಂದು ಗಾದೆ ಹೇಳ್ತಾರೆ, ತುಂಬ ನಿನಗೆ ಕನ್ಫ್ಯೂಸ್ ಆದರೆ ಒಂದು ತಲೆದಿಂಬು ತಗೊಂಡು ಹೋಗಿ ಮಲಗು ಅಂತ. ಚೆನ್ನಾಗಿ ವಿಶ್ರಾಮ ಮಾಡಿದ್ರೆ ತನ್ನಷ್ಟಕ್ಕೆ ತಾನೇ ಗೊಂದಲಗಳು ದೂರ ಆಗತ್ತೆ ಅಂತ. ಪ್ರಾರ್ಥನೆ ಮಾಡಿ ಧ್ಯಾನ ಮಾಡಿ ನೋಡಿ, ಮಿಕ್ಕಿದೆಲ್ಲ ತನ್ನಷ್ಟಕ್ಕೆ ತಾನೇ ಅಂತಃಸ್ಫುರಣ ಜಾಗೃತವಾಗ್ತದೆ ಅದರಲ್ಲಿ. ಹ್ಞೂ
ಗುರುಗಳೇ, ಆಕಾಶದಲ್ಲಿ ಕೃತಿಕಾ ನಕ್ಷತ್ರವನ್ನು ದಿನಾ ನೋಡಿದರೆ ನಮ್ಮ ಜೀವನದಲ್ಲಿ ಕಾರ್ತಿಕೇಯ ತತ್ವ ಜಾಸ್ತಿ ಬರುವುದೇ? ಕಾರ್ತಿಕೇಯ ಶಿವ ಮತ್ತು ಶಕ್ತಿಯ ಮಗನಾಗಿದ್ದರಿಂದ ಅವರಲ್ಲಿ ಎರಡೂ ತತ್ವಗಳಿರುವವಲ್ಲವೇ?
ಹಾಂ, ಶಿವಶಕ್ತಿ ಸೇರಿದ್ದೇನೆ ಕಾರ್ತಿಕೇಯ. ಅದು ನಕ್ಷತ್ರ ನೋಡಬೇಕು ಅಂತೇನಿಲ್ಲ ನಿಮಗೆ, ಗೊತ್ತಾಯ್ತಲ್ಲ. ದಿನ ನೋಡೋಕ್ಕಾಗೋದೂ ಇಲ್ಲ, ಅದು ದಿನ ಒಂದೇ ಕ ಕಡೆ ಸಿಗೋದಿಲ್ಲ. ಎಷ್ಟೋ ಸಲ ಅದು ರಾತ್ರಿ ಇರ್ತದೆ, ಎಷ್ಟೋ ಸಲ ಬೆಳಗ್ಗೆಗೆ ಇರ್ತದೆ ಆ ನಕ್ಷತ್ರ. ಅದು ದಿನ ನೋಡೋಕ್ಕೆ ಸಾಧ್ಯವೇ ಇಲ್ಲ ಕೃತ್ತಿಕಾ ನಕ್ಷತ್ರ. ಉತ್ತರಾಯಣದಲ್ಲಿ ಅದನ್ನು ನೋಡೋಕ್ಕಾಗೋದಿಲ್ಲ, ಯಾಕೆಂದರೆ ಸೂರ್ಯ ಇರ್ತಾನೆ ಆ ಟೈಮ್ನಲ್ಲಿ.
ದಕ್ಷಿಣಾಯನದಲ್ಲಿ ಮಾತ್ರ ಕಾಣಿಸ್ತದೆ ಅದು, ಈ ನಕ್ಷತ್ರಗಳೆಲ್ಲ. ಈ ಕೃತ್ತಿಕಾಯಿಂದ ಅಶ್ವಿನಿ, ಭರಣಿ, ಕೃತ್ತಿಕಾ, ರೋಹಿಣಿ, ಆರ್ದ್ರ, ಮೃಗಶಿರ ಇವೆಲ್ಲ ಬರೀ ದಕ್ಷಿಣಾಯನದಲ್ಲಿ ಮಾತ್ರ ಕಾಣಿಸ್ತದೆ. ಆದ್ದರಿಂದ ನಕ್ಷತ್ರಗಳನ್ನ ನೋಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನೀವು ನೋಡಿದ್ರು ನೋಡ್ದಿದ್ರು ಅವುಗಳ ಒಂದು ಪ್ರಭಾವ ನಮ್ಮ ಮೇಲೆ ಇರ್ತದೆ. ಯಾಕೆಂದರೆ ಈ ವಿಶ್ವದಲ್ಲಿ ತರಂಗಗಳು, ಎಲ್ಲ ತರಂಗಗಳು ಸೇರಿರ್ತದೆ. ಆ ತರಂಗಗಳನ್ನ ಅನುಭವಿಸ್ಬೇಕಾದ್ರೆ ನೀವು ವಿಶ್ರಾಮ ಮಾಡಿರಿ, ಅದು ಅನುಭವದಲ್ಲಿ ಇದ್ದೇ ಇದೆ ಹೇಗಿದ್ರು. ಅದರಿಂದ ನಮಗೇನು ಕೇಡೇನು ಉಂಟಾಗೋದಿಲ್ಲ. ಅದರಿಂದ ನೀವು ಯೋಚನೆ ಮಾಡಬೇಡಿ, ಭಯ ಪಡಬೇಡಿ, ಗೊತ್ತಾಯ್ತಲ್ಲ? ಓ, ಆ ನಕ್ಷತ್ರದಿಂದ ಇದಾಗ್ಬಿಡುತ್ತೆ, ಇದಾದ್ಮೇಲೆ ಅದಾಗ್ಬಿಡುತ್ತೆ, ಇಲ್ಲಿ ನಿಂಬೆ ಹಣ್ಣು ಎಷ್ಟು ಇದು ಮಾಡು, ಅಲ್ಲಿ ಅದು ಮಾಡು, ಇವೆಲ್ಲ ನಮ್ಮಲ್ಲಿ ತುಂಬ ಈ ಅಂಧವಿಶ್ವಾಸವನ್ನು ಮಿತಿ ಮೀರಿ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ. ಎಷ್ಟೋ ಜನ ಮನೆಯಲ್ಲಿ ಶಿವಲಿಂಗ ಇಡ್ಕೂಡ್ದು ಅನ್ನೋದು, ಹೆದರ್ಸೋದು, ಇಲ್ಲ ಮನೆಯಲ್ಲಿ ಇದು ಇಡ್ಕೂಡ್ದು, ಅದು ಮಾಡ್ಕೂಡ್ದು, ಇವೆಲ್ಲ ಮೂರ್ಖತನ. ಯಾರಾದರೂ ಈ ಥರ ಅದು ಮಾಡಬೇಡಿ ಇದು ಮಾಡಬೇಡಿ ಅಂದರೆ ಸುಮ್ಮನೆ ಅದನ್ನು ಈ ಕಿವಿಲಿ ಕೇಳ ಕೇಳಿಬಿಟ್ಬಿಡಿ ಅಷ್ಟೆ, ಗೊತ್ತಾಯ್ತಲ್ಲ? ಹ್ಞೂ.